ಗುರುಗಳೇ, ಈಗ ಸೂಕ್ಷ್ಮ ಶರೀರ ಯಾನ ಅಂತ ರೆಗ್ಯುಲರಾಗಿ ಪ್ರಚಲಿತ ಐತೆ. ಅದ್ರ ಬಗ್ಗೆ ನೀವು ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ರಿ ಮೊದಲು, ಅದರ ಸಂಪೂರ್ಣ ಮಾಹಿತಿ ತಿಳಿಸಿ ಈಗ.
ಸೂಕ್ಷ್ಮ ಶರೀರಯಾನ ಅಂತೇಳಿ ಒಂದು ವಿದ್ಯೆ ಐತ್ರಿ.
ಹ್ಞೂ
ಅದನ್ನು ಏನಪ್ಪ ಅಂದ್ರೆ ಸೂಕ್ಷ್ಮ ಶರೀರಯಾನ ವಿದ್ಯೆಯಿಂದನೂ ಮಾಡ್ಬೋದು.
ಹ್ಞೂ
ಮತ್ತು ಹೊಳ್ಳಿ ಯೋಗ ಸಾಧನೆ ಮಾಡಿದ ಮೇಲೆ ಅವನು ತನ್ನ ಯೋಗ ಬಲದಿಂದ ಸಹಸ್ರಾರ ಚಕ್ರದಿಂದ ಮೇಲೆ ಬಂದು ಅದರ ಮುಖಾಂತರನ ಅವನು ಸೂಕ್ಷ್ಮ ಶರೀರಯಾನ ಮಾಡಿ ಮೇಲಿರುವಂಥ ಲೋಕಗಳನ್ನು ದರ್ಶನ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಯೋಗ ಸಾಧನೆ ಮಾಡಿ ಅದನ್ನು ಮಾಡಿದಂಥವ್ರು ನನಗೆ ಪರಿಚಯ ಅದಾರ.
ಹ್ಞೂ
ಎಲ್ಲ ವೈಕುಂಠ, ಬ್ರಹ್ಮಲೋಕ, ಮತ್ತು ಹೊಳ್ಳಿ ಇದು ಯಾವುದು ಕೈಲಾಸ, ಅಲ್ಲಿಗೆಲ್ಲ ಹೋಗಿ ಬಂದಂಥವ್ರು ಸಹಿತ ನನಗೆ ಪರಿಚಯ ಅದಾರ ಈಗೂ.
ಹ್ಞೂ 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 ಹ್ಞೂ
ಅಲ್ಲೆಲ್ಲ ತಿರುಗಾಡಿ ಅಡ್ಡಾಡ್ಕೊಂಬಂದವರು. ಮತ್ತು ಅಲ್ಲಿ ದಿನಚರಿ ಏನು, ಅಲ್ಲಿ ಏನು ನಡೀತಾವು, ಆಮ್ಯಾಗ ಅಲ್ಲಿ ಯಾವ ಟೈಮ್ನೊಳಗೆ ಅಲ್ಲಿ ಏನೇನು ಯಾವ್ಯಾವ ಕ್ರಿಯೆಗಳು ಹ್ಯಾಂಗೆ ಅನ್ನುವಂಥದ್ದು ಎಲ್ಲನೂ ನೋಡ್ಕೊಂಬಂದಾರ.
ಹ್ಞೂ ಹ್ಞೂ ಹ್ಞೂ
ಪಾತಾಳ ಲೋಕಕ್ಕೂ ಸಹಿತ ಹೋಗಿ ಬಂದಾರ. ಅವರೆಲ್ಲ ಯೋಗ ಸಾಧನೆ ಮಾಡಿದಂಥವ್ರು, ಜನಸಂಪರ್ಕದೊಳಗೆ ಬರದೇ ಇರುವಂಥವ್ರು.
ಹ್ಞೂ ಹ್ಞೂ ಹ್ಞೂ
ನನಗೆ ಪರಿಚಯ ಅದಾರ ಅಂತೇಳಿ ಒಂದು ಮೂರು ಒಂದು ಇಬ್ಬರು ಮೂರು ಮಂದಿ ಅವ್ರು ಇವರು.
ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಅತಿ ಎತ್ತರ ಮಟ್ಟಕ್ಕೆ ಹೋದವ್ರು ಅಲ್ಲಿ ಹೋಕ್ಕಾರ.
ಹ್ಞೂ
ಎಲ್ಲರಿಗೆ ಅಲ್ಲಿ ಹೋಗೋಕ್ಕಾಗಲ್ಲ.
ಹ್ಞೂ
ಈಗ ಒಬ್ಬ ಮನುಷ್ಯನ ಶಕ್ತಿ ಎಷ್ಟಿರುತ್ತೆ ಅಷ್ಟು ಬೆಟ್ಟ ಇರ್ತಾನೆ.
ಹೌದು,
ಶಕ್ತಿ ಮೀರಂತೂ ಏರೋಕ್ಕಾಗೋಲ್ಲಲ್ಲ.
ಸುಸ್ತಾಗ್ತದೆ, ಆಗೋದಿಲ್ಲ.
ಹಾಂ, ಇದು ಹಂಗೆ ಇಲ್ಲಿ ಇಲ್ಲಿ ಈಗ ನಾನು ಹೇಳುವಂಥ ಸೂಕ್ಷ್ಮ ಶರೀರ ಯಾನ ಅಂತಂದ್ರೆ ಯೋಗಿಗಳು ಮಾಡುವಂಥ ಯಾನ ಹೇಳಕತ್ತಿಲ್ಲ ನಾನು, ವಿದ್ಯೆಯಿಂದ ಮಾಡುವಂಥದ್ದು ಹೇಳಕತ್ತೇನೆ.
ಹ್ಞೂ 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 ಹ್ಞೂ
ಯೋಗಿಗಳು ಮಾಡೋದು ಏನಪ್ಪ ಅಂದ್ರೆ ಹಿಂಗೆ ಮ್ಯಾಲಿಂದ ಹೋಗ್ಕಾರ ಅವರು, ಸಹಸ್ರಾರದಿಂದ ಮ್ಯಾಲೆ ಹೋಗ್ಕಾರ.
ಹ್ಞೂ ಹ್ಞೂ
ಇವರು ವಿದ್ಯೆಯಿಂದ ಮಾಡೋರು ಎದುರುಗಡೆಯಿಂದ ಮಾಡ್ತಾರೆ.
ಹ್ಞೂ ಹ್ಞೂ
ಅದನ್ನು ವಿದ್ಯೆನ ನಾನೇನು ಮಾಡಕತ್ತೀನಿ ಇವತ್ತು ಪ್ರಕಟ ಮಾಡಕತ್ತೀನಿ ಅದನ್ನು ಹೊರಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗೆ ಯಾವ ವಿದ್ಯೆನೂ ನಾನು ಬಾಯಿ ಬಿಟ್ಟಿಲ್ಲ.
ಹೌದು.
ಒಂದು ಲಿಮಿಟ್ ಐತಿ, ಅಲ್ಲಿವರೆಗೆ ಹೇಳಿ ನಿಲ್ಸೀನಿ.
ಹ್ಞೂ
ಇದು ಸೂಕ್ಷ್ಮ ಶರೀರಯಾನ ವಿದ್ಯೆ ಅಂದ್ರೆ ಇದು ಬ್ರಹ್ಮ ವಿದ್ಯೆ ಅಲ್ಲ.
ಹ್ಞೂ
ಬ್ರಹ್ಮ ವಿದ್ಯೆ ಏನದ ಅವ್ನು ಗುಪ್ತ ಇಡ್ಬೇಕಾಗತ್ತೆ, ಅವ್ನು ಹೇಳೋದಿಲ್ಲ ನಾನು. ಅವ್ನು ಹೇಳ್ಬೇಕಾದ್ರೆ ನನ್ನಲ್ಲೇ ಬರ್ಬೇಕಿಲ್ಲಿ.
ಹ್ಞೂ ಹ್ಞೂ
ಇದು ಏನೈತಿ ಇದನ್ನು ಹೇಳ್ಬೋದು, ಇದು ಏನು ಸಮಸ್ಯೆ ಇಲ್ಲ.
ಹ್ಞೂ
ಆದ್ರೂ ಸಹಿತ ಈ ವಿದ್ಯೆನ ದುರುಪಯೋಗ ಮಾಡಿಕೊಂಡ್ರು ಅಂದ್ರೆ ಹೇಳಿ ಹೆಸರಲ್ದಂಗೆ ನಿರ್ನಾಮ ಆಗಿ ಹೋಗ್ತಾರ.
ಹ್ಞೂ
ಇದನ್ನು ದುರುಪಯೋಗ ಮಾಡಿಕೊಳ್ಳುವಂಗಿಲ್ಲ, ಸದುಪಯೋಗ ಮಾಡಿಕೊಂಡು ಉದ್ಧಾರ ಆಗಲಿ ಅಂತ ತಿಳ್ಕೊಂಡು ನಾನು ಇವತ್ತು ಹೇಳಕತ್ತೀನಿ.
ಹ್ಞೂ ಓಕೆ.
ಈ ವಿದ್ಯೆನ ಅಭ್ಯಾಸ ಮಾಡ್ಬೇಕಾದ್ರೆ
ಹ್ಞೂ
ಏಕಾಂತ ರೂಮ್ ಇರ್ಬೇಕು.
ಹ್ಞೂ
ಏಕಾಂತ ರೂಮ್ ಇರ್ಬೇಕು. ಆ ರೂಮ್ನೊಳಗೆ ಸೊಳ್ಳೆ ಮತ್ತೊಂದು ಇನ್ನೊಂದು ಶರೀರಕ್ಕೆ ಉಪದ್ರವ ಕೊಡುವಂಥ ಕ್ರಿಮಿ ಕೀಟಾದಿಗಳು ಇರಬಾರ್ದು.
ಓಕೆ.
ಮತ್ತು ಶರೀರಕ್ಕೆ ಏನಪ್ಪ ಅಂದ್ರೆ ಯಾವುದು ಈಗ ಸೆಕೆ ಇರಬಾರ್ದು, ಜಾಸ್ತಿ ಥಂಡಿ ಇರಬಾರ್ದು, ವಾತಾವರಣ ಶರೀರಕ್ಕೆ ಹಿತ ಆಗುವಂಗೆ ಇರ್ಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ
ಹಿಂಗಿದ್ದಾಗ ಅದನ್ನು ಈ ಸಾಧನೆ ಮಾಡ್ಬೇಕಾದ್ರೆ ನೆಲದ ಮ್ಯಾಗನ ಮಾಡಬೇಕು.
ಹ್ಞೂ ನೆಲದ ಮೇಲೆನಾ?
ಈ ನೆಲದ ಮೇಲೇನ ನೆಲದ ಮ್ಯಾಗನ ಹಾಸಿಗೆ ಹಾಸಿ ಅದ್ರ ಮೇಲೇನ ಮನ್ಕೊಂಡು ಅದನ್ನು ಪ್ರಯೋಗ ಮಾಡ್ಬೇಕಾಗತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಿಂಗತ್ತೆ ಪಲಂಗದ ಮೇಲೆ ಕುಂತ್ಕೊಂಡು ಅಥವಾ ಮನ್ಕೊಂಡು ಮಾಡಕ್ಕೆ ಬರಂಗಿಲ್ಲ. ಅದು ಪಲಂಗದ ಮೇಲೆ ಮನ್ಕೊಂಡು ಮಾಡಕ್ಕೆ ಬರಂಗಿಲ್ಲ.
ಹ್ಞೂ ಹ್ಞೂ
ಇದ್ರ ಮೇಲೆ ಮಾಡಿದ್ರೆ ತೊಂದರೆ ಏನಾಗತ್ತೆ ಅನ್ನೋ ಮುಂದೆ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ನೆಲದ ಮೇಲೆ ನೀಟಾಗಿ ಮನ್ಕೋಬೇಕು.
ಹ್ಞೂ
ಅಂದ್ರೆ ಕಾಲು ನೀಟಿರ್ಬೇಕು, ಕೈ ಏನು ಏನಪ್ಪ ಅಂತಾರೆ ಕೈಯನ್ನು ಸಹಿತ ಮ್ಯಾಲೆ ಇಟ್ಕೊಳ್ಳೋಂಗಿಲ್ಲ, ಅವನು ನೆಲಕ್ಕೆ ಲೆವೆಲ್ಗೆ ಇಟ್ಟು ನೀಟಾಗಿಡ್ಬೇಕು.
ಹ್ಞೂ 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 ಹ್ಞೂ
ಶವಾಸನ ಸ್ಥಿತಿಯಾಗ ಮನ್ಕೊಳ್ಳೋದು. ಈ ಪ್ರಯೋಗನ ರಾತ್ರಿ ಹನ್ನೆರಡು ಗಂಟೆಗೆ ಮಾಡ್ಬೇಕು.
ಹ್ಞೂ
ಹನ್ನೆರಡು ಗಂಟೆಗೆ ಪ್ರಯೋಗ ಮಾಡೋದು ಹೆಂಗೆ ಅಂದ್ರೆ, ಮನ್ಕೊಂಡು ಮನುಷ್ಯ ಮನ್ಕೊಂಡನಲ್ಲ, ಅವನೇನಪ್ಪ ನಾನು ಈಗ ಈ ಶರೀರ ಬಿಟ್ಟು ಎದ್ದೇಳಕತ್ತೀನಿ ಅಂತೇಳಿ ಸಂಕಲ್ಪ ಮಾಡ್ಬೇಕು ಮನಸ್ಸಿನಾಗ.
ಹ್ಞೂ ಹ್ಞೂ
ಆ ರೀತಿ ಸಂಕಲ್ಪನ ಕಲ್ಪನೆ ಮಾಡ್ಕೋಬೇಕು.
ಹ್ಞೂ
ಕಲ್ಪನೆ ಮಾಡ್ಕೊಳ್ಳೋದು, ನಾನು ಈ ಶರೀರ ಬಿಟ್ಟು ಎದ್ದೇಳಕತ್ತೀನಿ ಅಂತೇಳಿ.
ಓಕೆ. ಹ್ಞೂ
ಹಿಂಗೆ ಕಲ್ಪನೆ ಮಾಡ್ಕೊಳಕತ್ತಿದ ಅಂದರೆ ಇದ್ದ ಶರೀರ ಅಲ್ಲೇ ಇರ್ತಾ, ನಾನು ಎದ್ದೇಳಕತ್ತೀನಿ ಅಂತಂದು ಇದೇ ಕಲ್ಪನೆ ಜೋರು ಹಾಕ್ಕೊಂತ ಹೋದಾಗ ಆ ಶರೀರ ಬಿಟ್ಟು ಎದ್ದೇಳ್ತಾನೆ ಮ್ಯಾಕ.
ಹ್ಞೂ
ಎದ್ದಾಗ ಏನಪ್ಪ ಅಂದ್ರೆ ಈ ನಾಭಿಲಿಂದ ಹಿಡಿದು ನಾಭಿ ಕೆಳಗೆ ಅಲ್ಲಿಂದ ಒಂದು ಬೆಳ್ಳಿ ಲೈನ್, ಒಂದು ಬೆಳ್ಳಿ ಒಂದು ಇದು ಏನಂತಾರೆ ದಾರ ಅಂತಾರಲ್ಲ, ಆ ದಾರ ಟೈಪು ಆ ಸೂಕ್ಷ್ಮ ಶರೀರ ಸೂಕ್ಷ್ಮ ಶರೀರಕ್ಕೂ ಸಹಿತ ಈ ಸ್ಥೂಲ ಶರೀರಕ್ಕೂ ಸಹಿತ ಜಾಯಿಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಸೂತ್ರ. ಹ್ಞೂ ಓಕೆ.
ಅದು ಕಟ್ಟಾರ ಮನುಷ್ಯ ಸಾಯ್ತಾನ, ಅದು ಸತ್ತಾಗ ಕಟ್ಟಾಕತ್ತೆ.
ಹ್ಞೂ ಹ್ಞೂ
ಜೀವಂತ ಇರೋ ವ್ಯಕ್ತಿ ಕಟ್ಟಾಗೋದಿಲ್ಲ ಅದು.
ಹ್ಞೂ
ಅದಕ್ಕೂ ಅದಕ್ಕೂ ಕನೆಕ್ಷನ್ ಅದು ಲೈನ್ ಇರುತ್ತೆ. ಅವ್ನು ಎಷ್ಟೋ ಕಿಲೋಮೀಟ್ರ್ ದೂರ ಹೋಗಲಿ ತಿರ್ಗಾಡಕ್ಕೆ, ಅಲ್ಲಿವರೆಗೂ ಅದು ಏಕ ಇರುತ್ತೆ ಆ ಲೈನ್.
ಹ್ಞೂ ಓಕೆ.
ಇಲ್ಲಿಂದ ಅಮೇರಿಕಕ್ಕೆ ಹೋದ್ರೆ ಸಹಿತ ಅಲ್ಲಿ ಅಮೇರಿಕದ ತನಕನ ಆ ಲೈನ್ ಜಾಯಿಂಟ್ ಇರುತ್ತೆ,
ಹ್ಞೂ ಬೇರೆ ಯಾವುದು ಡಿಸ್ಟರ್ಬ್ ಆಗಲ್ವಾ ಆ ಲೈನ್ಗೆ?
ಏನೂ ಆಗೋಲ್ಲ.
ಹ್ಞೂ
ಇವನು ತಿರ್ಗಾಡಕ್ಕೆ ಹೋದ ಟೈಮ್ನಾಗ ರಸ್ತೆ ಒಳಗೆ ಭೂತ ಪ್ರೇತ ಕೆಲವು ದೇವತೆಗಳೆಲ್ಲ ಕಾಣ್ತಾರೆ, ಅವ್ರು ಇವನ್ನ ಏನೂ ಮಾಡ್ಕೊಳಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಹೌದಾ?
ಎದಕ್ಕಂದ್ರೆ ಅವ್ರದ್ದು ಹೆಂಗೆ ಸೂಕ್ಷ್ಮ ಶರೀರ ಇರ್ತೈತಿ ಹಂಗೆ ಇವಂದು ಸೂಕ್ಷ್ಮ ಶರೀರ ಇರುತ್ತೆ.
ಹ್ಞೂ ಓಕೆ.
ಹೀಗಾಗಿ ಆ ಸೂಕ್ಷ್ಮ ಶರೀರನ ಇದು ಏನು ಮಾಡ್ಕೊಳಕ್ಕೆ ಆಗೋದಿಲ್ಲ, ಯಾವುದೋ ಭೂತ ಪ್ರೇತಾದಿಗಳು ಏನೋ ತೊಂದರೆ ಮಾಡೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಈಗ ಸೂಕ್ಷ್ಮ ಶರೀರ ಶರೀರ ಸ್ಥೂಲ ಶರೀರದೊಳಗೆ ಪ್ರವೇಶ ಆಗತ್ತ.
ಹ್ಞೂ ಹ್ಞೂ
ಸೂಕ್ಷ್ಮ ಶರೀರ ಎಲ್ಲಾರು ಸೂಕ್ಷ್ಮ ಶರೀರದೊಳಗೆ ಪ್ರವೇಶ ಆಕ್ಕವನ?
ಇಲ್ಲ.
ಸೂಕ್ಷ್ಮ ಶರೀರಗಳು ಸ್ಥೂಲ ಶರೀರದೊಳಗೆ ಪ್ರವೇಶ ಆಕ್ಕವು.
ಹೌದು.
ಆ ಕಾರಣಕ್ಕೆ ಅದನ್ನು ಅದು ಏನು ಮಾಡೋಕ್ಕಾಗೋದಿಲ್ಲ.
ಹ್ಞೂ
ನೋಡ್ಬೋದು, ಅಡ್ಡಾಡ್ಬೋದು, ತಿರ್ಗಾಡ್ಬೋದು ಅಷ್ಟ.
ಹ್ಞೂ
ಮತ್ತು ಅವನು ಹಂಗೆ ತಿರ್ಗಾಡಕ್ಕೆ ಹೋದಾಗ ಏನೈತಿ, ಅವನು ಪುಣ್ಯದ ಬಲ ಜಾಸ್ತಿ ಇತ್ತಂದ್ರೆ ಮ್ಯಾಲಿರುವಂಥ ಲೋಕಗಳನ್ನು ನೋಡ್ಬೋದು.
ಭೂಮಿ ಬಿಟ್ಟು ಹೊರಗಡೆ.
ಹಾಂ, ಹೊರಗಡೆ ಇರುವಂಥ ಲೋಕಗಳನ್ನು ನೋಡ್ಬೋದು. ಅವನ ಪುಣ್ಯದ ಬಲ ಎಷ್ಟು ಇರ್ತೈತೆ ಅದ್ರ ಪ್ರಮಾಣದ ಮ್ಯಾಗ ಹೋಗ್ತಾನ ಅವ ಮೇಲೆ.
ಹ್ಞೂ ಹ್ಞೂ
ಸ್ವರ್ಗ ಲೋಕ, ನರಕ ಲೋಕ, ಇನ್ನೂ ಅದ್ರ ಮ್ಯಾಗಿರುವಂಥ ಲೋಕನ ಅವ್ನ ಪುಣ್ಯದ ಬಲ ಜೋರಾಗಿದ್ರೆ ಹೋಕ್ಕನ, ಇಲ್ಲ ಅಂದ್ರೆ ಅಲ್ಲಿ ಹೋಗೋಕ್ಕಾಗಲ್ಲ.
ಹ್ಞೂ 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 ಅವನೇನು ಇಲ್ಲಿ ಯಾವ ಥರ ಬದುಕಿರ್ತಾನೆ ಅದ್ರ ಮೇಲೆ ಅದು ಡಿಪೆಂಡು.
ಆದ ಹಾಂ ಅವನು ಆಧ್ಯಾತ್ಮಿಕವಾಗಿ ಅಷ್ಟು ಎತ್ತರ ಮಟ್ಟದಾಗ ಇರ್ಲಿ ಇದ್ದಿರಲಿಲ್ಲ ಅಂದ್ರೆ ಅವನು ಅಷ್ಟು ಎತ್ತರ ಮಟ್ಟಕ್ಕೆ ಹೋಗಲ್ಲ, ಕೆಳಗೆ ಓಡಾಡ್ತಾನೆ ಇಲ್ಲೇ.
ಹ್ಞೂ ಹ್ಞೂ ಹೋಗಲ್ಲ. ಹ್ಞೂ ಹ್ಞೂ ಹ್ಞೂ
ಮನುಷ್ಯ ತನಗೆ ಎಷ್ಟು ತಾಕತ್ತು ಇರುತ್ತೆ ಅಷ್ಟು ವಜೆ ಎತ್ತಾನ.
ಹೌದು.
ತಾಕತ್ತು ಕಡಿಮೆ ಇದ್ದವನು ಒಂದು ಕ್ವಿಂಟಲಿಂದ ಎತ್ತಂದ್ರೆ ಹೆಂಗೆ ಎತ್ತಾನ?
ಆಗಲ್ಲ.
ಇದು ಹಂಗೆ ಇಲ್ಲಿ.
ಹ್ಞೂ
ಹಿಂಗಿದ್ದಾಗ ಅವನೇನು ಮಾಡ್ತಾನೆ, ಇಲ್ಲೇ ಈ ಭೂಲೋಕದೊಳಗಿರುವಂಥ ಕೆಲವೊಂದು ಜಾಗಗಳನ್ನು, ಕೆಲವೊಂದು ದೇವಸ್ಥಾನಗಳನ್ನು ನೋಡ್ಬೋದು ತಿರುಗಾಡಿ.
ಹ್ಞೂ ಹ್ಞೂ
ಮತ್ತು ಇನ್ನೂ ಸ್ವಲ್ಪ ಅವನಲ್ಲಿ ಆಧ್ಯಾತ್ಮಿಕ ಬಲ ಇದ್ದರೆ ಸ್ವಲ್ಪ ಎತ್ತರ ಮಟ್ಟದ ಲೋಕಗಳು ಬರ್ತಾವೆ, ಸ್ವರ್ಗ ಲೋಕದಕ್ಕಿಂತ ಕೆಳಗೆ.
ಹ್ಞೂ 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 ಹ್ಞೂ
ಅವನ್ನ ನೋಡ್ಬೋದು ತಿರುಗಾಡಿ. ಅಲ್ಲಿ ಜನನೂ ಐತೆ, ಸೂಕ್ಷ್ಮ ಒಂದು ಶರೀರದೊಳಗಿರುವಂಥ ಕೆಲವೊಂದು ದೇವತೆಗಳು, ಕೆಲವೊಂದಿಷ್ಟು ಜೀವಿಗಳು ಅಲ್ಲಿ ಅದಾವು, ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮವ್ರೊಬ್ರು ಹೊಕ್ಕಿದ್ರು.
ಹ್ಞೂ
ಸೂಕ್ಷ್ಮ ಶರೀರಯಾನ ಮಾಡುವಂಥವ್ರು ನಮ್ಮ ಸಮಾಜದೊಳಗೆ ಭಾಳ ಮಂದಿ ಅದಾರ.
ಹ್ಞೂ
ಇಲ್ಲೇ ನಿಮ್ಮ ಕಣ್ಣೆದುರಿಗೆ ಇರ್ತಾರೆ ಅವರು.
ಓಕೆ.
ಇವನು ಅದನ್ನು ಮಾಡ್ತಾನೆ ಅನ್ನೋದು ಗೊತ್ತಾಗೋಲ್ಲ.
ಹ್ಞೂ
ಇದನ್ನು ಪ್ರಯಾಣ ಮಾಡೋರು ಭಾಳ ಮಂದಿ ಅದಾರ, ಒಬ್ಬರ ಇಬ್ಬರ.
ಹ್ಞೂ ಹ್ಞೂ
ನನಗೆ ಸನೇಕ ಏನಾರು ಒಂದು ಸಾವಿರ ಮಂದಿ ಮ್ಯಾಲೆ ಭೇಟಿ ಆಗ್ಯಾರ ಇದನ್ನು ಮಾಡೋರು.
ಅಯ್ಯೋ, ಹೌದಾ?
ಹೌದು.
ಓಕೆ. ಹ್ಞೂ
ಮತ್ತು ನಾನು ಸಹಿತ ಕೆಲವೊಂದಿಷ್ಟು ನಮಗೆ ಬೇಕಾದ ಜನರಿಗೆ ಇದನ್ನು ಉಪದೇಶ ಮಾಡಿದಾಗ ಅವರು ಅದನ್ನು ಪ್ರಯೋಗ ಮಾಡಿ ಶರೀರ ಬಿಟ್ಟುಕೊಟ್ಟು ಹೊರಗಡೆ ತಿರುಗಾಡಿದ ಅನುಭವನೂ ಅದಾವು.
ಹ್ಞೂ
ಆಮ್ಯಾಗ ಬಂದು ನನಗೆ ಭೇಟಿನೂ ಆಗ್ಯಾರ.
ಹ್ಞೂ
ರಾತ್ರಿ ನಾ ಮನ್ಕೊಂಡು ಟೈಮ್ನಾಗ ಬಂದು ನಾ ಇದ್ದಲ್ಲೇ ನಾ ಬಂದು ಎಲ್ಲ ಸಾಮಾನು ಎಲ್ಲೆಲ್ಲಿ ಇಟ್ಟಾವ ಹೇಳಿ ಹೋಗ್ಬೇಕು.
ಹ್ಞೂ
ಹಂಗತೆ ಹೇಳಿನೂ ಹೋಗ್ಯಾರ.
ಹ್ಞೂ ಹ್ಞೂ
ನಮ್ಮ ಜಾಗ ನೋಡದೇ ಇರುವಂಥ ವ್ಯಕ್ತಿಗೆ ಇದನ್ನು ಹೇಳಿದಾಗ ಅವನು ಅಲ್ಲಿ ಬಂದು ಶರೀರ ಬಿಟ್ಟು ಬಂದು ನಾವು ಇರೋ ಜಾಗಕ್ಕೆ ಬಂದು ಎಲ್ಲ ವಸ್ತುಗಳು ಹೆಂಗೆ ಹೆಂಗೆ ಇಟ್ಟೈತಿ.
ಹ್ಞೂ ಹ್ಞೂ
ಈಗ ದಿನ ಬಿಟ್ಟು ದಿನ ವಸ್ತುಗಳು ಒಂದೇ ಜಾಗದಾಗ ಇರಲ್ಲ, ಬದ್ಲಾಕಿರುತ್ತಲ್ಲ.
ಚೇಂಜ್ ಬದಲಾಗುತ್ತೆ. ಹೌದು.
ಹಂಗೆ ಬದಲಾಗಿದ್ದು ಸಹಿತ ಹೇಳ್ಯಾರ ಅವರು.
ಒಂದೇ ಜಾಗದಲ್ಲಿ ಇರೋದನ್ನು ಮತ್ತೆ ಅದನ್ನು ಪಕ್ಕಕ್ಕೆ ಸರಿಸ್ಬಿಟ್ಟು ಮತ್ತೆ ಇವಾಗ ಎಲ್ಲೈತೆ ಅಂತ ನೀವು ಕೇಳಿ ಪ್ರಶ್ನೆ ಮಾಡಿದ್ದೀರಾ.
ಕೇಳಿದಾಗ ಸಹಿತ ಹಾಗೆ ಹೇಳ್ಯಾರ ಅವರು.
ಓಕೆ.
ಅವೆಲ್ಲನೂ ನಾನು ಪರೀಕ್ಷೆ ಮಾಡಿ ನೋಡೇನಿ.
ಹ್ಞೂ
ನಮ್ಮವರು ಒಬ್ಬರು ಕೆಲವೊಂದಿಷ್ಟು ಜಾಗಗಳಿಗೆಲ್ಲ ಹೋದಂಥ ವಿಚಿತ್ರ ಅನುಭವಗಳೆಲ್ಲ ಅದಾವು ಅವು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹಂಗೆ ಹೋದ ಟೈಮ್ನಾಗ ಏನೈತಿ, ಕೆಲವೊಂದು ಸಿದ್ಧ ಪುರುಷರ ದರ್ಶನ ಆಕೈತಿ, ಕೆಲವೊಂದು ಯೋಗಿಗಳ ದರ್ಶನ ಆಗತ್ತೆ, ಕೆಲವೊಂದು ಯಕ್ಷಗಂಧರ್ವರ ದರ್ಶನ ಆಕೈತಿ.
ಹ್ಞೂ ಹ್ಞೂ
ಅವ್ರಲಿಂದ ಇವ್ರು ಏನಾರು ಸಲಹೆ ಸೂಚನೆಗಳನ್ನು ತೊಗೋಬೋದು, ಕೆಲವು ವಿದ್ಯೆಗಳನ್ನು ತೊಗೋಬೋದು, ಹೆಚ್ಚಿಗೆ ಯಾಕೆ ಬ್ರಹ್ಮ ವಿದ್ಯೆನೂ ತೊಗೋಬೋದು.
ಹ್ಞೂ ಹೌದಾ?
ಹಾಂ, ಇವ್ರ ಯೋಗ್ಯತೆ ಇದ್ರೆ ಅದನ್ನು ಕೊಡ್ತಾರೆ ಅವರು,
ಹಾಂ ಹಾಂ ತೊಗೋಬೋದು.
ತೊಗೋಬೋದು.
ಹ್ಞೂ
ಮತ್ತು ಹಿಂದೆ ಗತಿಸಿ ಹೋದಂಥ ಸಿದ್ಧ ಪುರುಷರು ಯಾರ್ಯಾರಾದ್ರ ಅವರು ಸಹಿತ ಭೇಟಿ ಹಾಕಾರ.
ಹ್ಞೂ ಹ್ಞೂ
ಅವ್ರ ಸಮಾಧಿ ಒಳಗೆ ಕುಂತಿರ್ತಾರಲ್ಲ ಭೂಮ್ಯಾಗ, ಆ ಸಮಾಧಿ ಒಳಗೆ ಹೋಗಿನ ಸಹಿತ ಅವ್ರಿಗೆ ಬೇಡಿಕೆ ಇಟ್ಟು ಅವ್ರನ್ನ ಅವ್ರನ್ನ ಒಲ್ಮೆ ಮಾಡ್ಕೊಂಡು ಅವ್ರಲಿಂದನೇ ಏನಾರ ಕಲಿಬೋದು.
ಹ್ಞೂ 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 ನೋಡಬೇಕು.
ಆದ್ರೆ ಅವ್ರ ಕಣ್ಣು ತೆಗೆದು ನೋಡ್ಬೇಕಲ್ಲ ಇವ್ರನ್ನ, ನೋಡಿದಾಗ ಕೊಡ್ತಾರೆ, ಇಲ್ಲ ಅಂದ್ರೆ ಏನಾಯ್ತು ನಿಂತು ಬರೋದು.
ಹ್ಞೂ ಹ್ಞೂ
ಈ ಸ ಇದನ್ನು ಈ ಸೂಕ್ಷ್ಮ ಶರೀರ ಬೆಂಕಿ ಒಳಗೆ ಹೋದರೂ ಏನಾಗೋದಿಲ್ಲ, ಸಮುದ್ರದೊಳಗೆ ಹೋದರೂ ಏನಾಗಲ್ಲ.
ಹ್ಞೂ
ಒಂದೊಂದು ಟೈಮ್ ಹೋಗೋ ಮುಂದೆ ಏನಾಕೈತಿ ಅಂದ್ರೆ ಒಂದು ಸುರಂಗ ಬರುತ್ತೆ.
ಹ್ಞೂ ಹ್ಞೂ
ಆ ಸುರಂಗದಾಗ ಹಂಗೆ ಹೋಗೋದು ಹೋಗೋದು, ಆ ಸುರಂಗ ಎಲ್ಲಿರ್ತಾರೆ ಒಟ್ಟ ಮುಗಿಯೋದೇ ಇಲ್ಲದು.
ಹ್ಞೂ
ಆ ಸುರಂಗ ದಾಟಿ ಮ್ಯಾಲೆ ಹೋಗಿಂದ ಮ್ಯಾಗ ಒಂದು ಇಂಥ ಲೋಕ ಇರುತ್ತೆ,
ಪ್ರಪಾತ.
ಪ್ರಪಾತ ಇಲ್ಲ.
ಹಾಂ,
ಇದು ಹೆಂಗೆ ಲೋಕ ಐತಿ ಹಿಂಗೆ ಲೋಕನೇ ಇರುತ್ತೆ, ಅಲ್ಲಿ ಜನ ಇರ್ತಾರೆ.
ಮತ್ತೊಂದು ಲೋಕ.
ಹಾಂ, ಆ ಲೋ ಈ ಲೋಕದಿಂದ ಆ ಲೋಕಕ್ಕೆ ಹೋಗ್ಬೇಕಾದ್ರೆ ಒಂದು ಸುರಂಗ ಬರುತ್ತೆ ನಡುವೆ.
ಹ್ಞೂ ಹ್ಞೂ
ಆ ಸುರಂಗದಾಗ ಅದು ಹೋಗ್ಬೇಕು, ಒಂದು ಸುರಂಗ ಕಾಣುತ್ತೆ
ಅದು ಭೂಮಿ ಒಳಗಡೆನಾ ಭೂಮಿಯಿಂದ ಮೇಲೆನಾ?
ಭೂಮಿ ಮೇಲೆ. ಈ ಭೂಮಿಯಿಂದ ಇನ್ನೊಂದು ಭೂಮಿಗೆ ಹೋಗ್ಬೇಕಾದ್ರೆ ಇನ್ನೊಂದು ಲೋಕಕ್ಕೆ ಹೋಗ್ಬೇಕಾದ್ರೆ ನಡುವೆ ಸುರಂಗ ಐತೆ ಒಂದು, ಆ ಸುರಂಗದಾಗ ಅದು ಹೋಗ್ಬೇಕು.
ಮೇಲೆ. ಹಾಂ. ಓಹೋ. ಹ್ಞೂ
ಮತ್ತು ಅಲ್ಲಿಂದ ಮತ್ತೆ ಇನ್ನೂ ಮ್ಯಾಲೆ ಹೋಗ್ಬೇಕಾದ್ರೆ ಎಲ್ಲ ಕಡೆ ತಿರುಗಾಡಿದ್ರು ಏನಿಲ್ಲ, ಒಂದು ಮತ್ತೊಂದು ಸುರಂಗ ಸಿಗುತ್ತೆ ಅಲ್ಲಿ. ಆ ಸುರಂಗದಾಗ ಸ್ಪೀಡಾಗಿ ಓಡ್ತಿರುತ್ತೆ ಸೂಕ್ಷ್ಮ ಶರೀರ, ವಾಯು ವೇಗದಿಂದ ಹೋಗ್ತಿರುತ್ತೆ.
ಹ್ಞೂ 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 ಹ್ಞೂ
ವಾಯು ವೇಗ ಅಂದ್ರೆ ಇನ್ನೂ ಕಡಿಮೆ ಅದು, ಅದಕ್ಕಿಂತ ವೇಗವಾಗಿ ಹೋಗ್ತಿರುತ್ತೆ.
ಅದಕ್ಕಿಂತ ಸ್ಪೀಡ್. ಹಾಂ.
ಅದನ್ನು ದಾಟಿ ಹೋದಾಗ ಇನ್ನೊಂದು ಲೋಕ ಕಾಣುತ್ತೆ ಅಲ್ಲಿ.
ಹ್ಞೂ
ಇದು ಸೂಕ್ಷ್ಮ ಶರೀರಯಾನ ಮಾಡಿದಂಥ ಎಷ್ಟೋ ಮಂದಿ ಅನುಭವನೂ ಇದ ನಾನು ಹೇಳೋದ
ಈ ಅನುಭವ ಎಲ್ಲರಿಗೂ ಆಗೈತೆ.
ಎಲ್ಲರಿಗೆ ಆಗಿರುತ್ತೆ ಈ ಪ್ರಯಾಣ ಮಾಡೋರಿಗೆ.
ಹ್ಞೂ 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 ಹ್ಞೂ
ಮತ್ತಿದು ಕೆಲವೊಂದು ಪ್ರಸಂಗದೊಳಗೆ ಏನೈತಿ, ವಿಚಿತ್ರವಾದಂಥ ಆಕೃತಿ ಕಾಣ್ತಾವು, ಅವು ಏನೂ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಮುಂದ್ಗಡೆ ಬರ್ತಾವು ಹೋಕ್ಕವು ಸುಮ್ಮನೆ, ಏನೂ ಅಪಾಯ ಆಗೋದಿಲ್ಲ.
ಭಯ ಪಡಿಸ್ತಾವ? ಅಲ್ಲ, ನಮಗೆ ಭಯ ಪಡಿಸ್ತಾವ ಅವು?
ಭಯ ಪಡ್ಸಂಗಿಲ್ಲ. ಅವ್ಯಾಕೆ ಭಯ ಪಡಿಸ್ತಾವ್ರಿ?
ಹ್ಞೂ ಹ್ಞೂ
ಇವನ್ ನಾನು ಆಕಾಶದ ಅಷ್ಟು ಎತ್ತರ ಅದೇ ಅಂದ್ರೆ ಇವನ ಶರೀರ ಅಷ್ಟು ಅಗಲನ ಆಕೈತೆ, ಅಷ್ಟು ಎತ್ತರನ ಆಗತ್ತ ಅಲ್ಲಿ.
ಹ್ಞೂ ಹ್ಞೂ
ಇವನ್ ಏನು ಸಂಕಲ್ಪ ಮಾಡ್ತಾನ ಅದು ಆಗತ್ತೆ ನೋಡ್ರಿ. ಈಗ ಎದುರುಗಡೆ ಒಂದು ಪುಷ್ಪಕ ವಿಮಾನ ರೆಡಿ ಆಯ್ತು ಅಂತ ಸಂಕಲ್ಪ ಮಾಡಿದ್ರೆ ವಿಮಾನ ರೆಡಿ ಆಗತ್ತೆ ಮುಂದೆ, ಹಾಗೇ ಬಿಡ್ತೈತೆ.
ಆ ಥರ ಅಬ್ಬಾ.
ಇದು ಸ್ಥೂಲ ಪ್ರಪಂಚ. ಇಲ್ಲಿ ನಾವು ಒಂದು ವಿಮಾನ ತಯಾರು ಮಾಡ್ಬೇಕಾದ್ರೆ ಮಟೀರಿಯಲ್ಸ್ ಎಲ್ಲ ತಂದು ತಯಾರು ಮಾಡ್ಬೇಕು.
ಹ್ಞೂ ಹೌದು.
ಅಲ್ಲಿ ಹಂಗಲ್ಲ. ಆ ಸೂಕ್ಷ್ಮ ಶರೀರಯಾನ ಮಾಡೋ ಮುಂದೆ ಸೂಕ್ಷ್ಮ ಜಗತ್ತಿಗೆ ಹೋದಾಗ ಇವನ ಸಂಕಲ್ಪದಿಂದ ಅದು ಆಕೈತೆ.
ಹ್ಞೂ ಹ್ಞೂ
ಈಗ ಮುಂದ್ಗಡೆ ಇರುವಂಥ ವ್ಯಕ್ತಿ ಏನದನ, ಯಾವುದೋ ಒಂದು ನಮಗೆ ಅಂಥದ್ದು ಯಾವುದೋ ಅದ್ಭುತ ಆಕಾರ ಬಂದೈತಿ ಅಂದ್ರೆ ಅದಕ್ಕಿಂತ ಅದ್ಭುತವಾಗಿ ನಾವು ಕಾಣಕತ್ತೀವಿ ಅಂತಂದು ಇವನು ಅನ್ಕೊಂಡ್ರೆ ಅವನು ಅದ್ಭುತವಾಗಿ ಬಿಡ್ತಾನೆ.
ಹ್ಞೂ ಹ್ಞೂ
ಆ ಇವನ ಶರೀರ ಅಷ್ಟು ಅಗಲ, ಅಷ್ಟು ದಪ್ಪ, ಅಷ್ಟು ಉದ್ದ ಆಗೇ ಬಿಡ್ತೈತೆ. ಇದನ್ನು ನೋಡಿಂದ ಅದು ಓಡೇ ಹೋಗುತ್ತೆ.
ಈ ರೀತಿ
ಈ ರೀತಿ ಆಕತ್ತೆ. ಇದನ್ನು ಮಾಡುವಂಥ ವಿಧಿವಿಧಾನ ಇನ್ನೂ ಕ್ರಮಬದ್ಧವಾಗಿ ಹೇಳ್ಬೇಕಂದ್ರೆ ಸುರಭಿ ಮುದ್ರೆ ಅಂತ ಬರ್ತೈತೆ ಒಂದು.
ಹ್ಞೂ ಸುರಭಿ ಮುದ್ರೆ.
ಹಾಂ, ಸುರಭಿ ಮುದ್ರೆ ಅಂತ ಬರ್ತೈತೆ.
ಹ್ಞೂ
ಹಿಂಗೆ ಹಿಂಗೆ ಸು ಕೇ ನೆಟ್ನೊಳಗೆ ಹುಡುಕಿದ್ರೆ ಸಿಗತ್ತೆ.
ಹ್ಞೂ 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 ಹ್ಞೂ
ಇವನ್ನ ಹಾಕ್ತಾರೆ ಹಿಂಗೆ ಅವ್ನು ಕೆಲವೊಂದಿಷ್ಟು. ಅದು ಸುರಭಿ ಮುದ್ರೆ ಅಂತ ಅನ್ನುವಂಥದ್ದನ್ನು ಮಾಡಿ ಸಂಕಲ್ಪ ಮಾಡ್ಬೇಕಾಗತ್ತೆ. ಅಂದ್ರೆ ಏನು, ಅಂತರ್ ಮನಸ್ಸಿಗೆ ಆರ್ಡ್ರ್ ಕೊಡ್ಬೇಕು.
ಹ್ಞೂ ಹ್ಞೂ
ಅಂತರ್ ಮನಸ್ಸಿಗೆ ಆರ್ಡ್ರ್ ಕೊಡೋದಂದ್ರೆ ನಾನು ಸೂಕ್ಷ್ಮ ಶರೀರಯಾನ ಮಾಡ್ತೀನಿ ಅಥವಾ ಮಾ ಏನಪ್ಪ ಅಂದ್ರೆ ಮಾಡುವೇನು ಅಂದ್ರೆ ಭೂತಕಾಲದ ವಾಕ್ಯಗಳನ್ನು ಹೇಳಬಾರ್ದು, ಭವಿಷ್ಯತ್ ಕಾಲದ ವಾಕ್ಯಗಳನ್ನು ಹೇಳಬಾರ್ದು, ವರ್ತಮಾನ ಕಾಲದ್ದನ್ನು ಮಾತ್ರ ಹೇಳಬೇಕು.
ಹ್ಞೂ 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 ಹ್ಞೂ
ನಾನು ಸೂಕ್ಷ್ಮ ಶರೀರಯಾನ ಮಾಡುತ್ತಿದ್ದೇನೆ ಅಥವಾ ನನ್ನಿಂದ ಸೂಕ್ಷ್ಮ ಶರೀರಯಾನ ಸಾಧ್ಯ, ಈ ಟೈಪು ವರ್ತಮಾನ ವಾಕ್ಯಗಳನ್ನು ಹೇಳ್ಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ.
ಅಕ್ಷರಗಳು ಹಿಂದೆ ಮುಂದೆ ಆಗಬಾರ್ದು.
ಹ್ಞೂ
ಒಂದು ಸರ್ತಿ ಹೇಳಿದಂಥ ಶಬ್ದಗಳನ್ನು ತಿರ್ಗಾ ಮರ್ಗ ಚೇಂಜ್ ಮಾಡಬಾರ್ದು.
ಹ್ಞೂ
ಒಂದು ಸಲ ಹೇಳಿದಂಥ ವಾಕ್ಯನ ಅದನ್ನು ಕಂಟಿನ್ಯೂ ಮಾಡ್ಬೇಕು, ಅದನ್ನು ಕಂಟಿನ್ಯೂ ಮಾಡಬೇಕು.
ಹ್ಞೂ ಹ್ಞೂ
ಆಮ್ಯಾಗ ಅದನ್ನು ಮೂರು ಸರ್ತಿ ಹೇಳಿ ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಮತ್ತೆ ಮೂರು ಸರ್ತಿ ಹೇಳ್ಬೇಕು, ಮತ್ತೆ ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಮತ್ತೆ ಮೂರು ಸರ್ತಿ ಹೇಳ್ಬೇಕು.
ಹ್ಞೂ ಹ್ಞೂ
ಇದನ್ನೇನಪ್ಪ ಅಂದ್ರೆ ಪೂರ್ವ ದಿಕ್ಕಿಗೆ ಮಾರಿ ಮಾಡಿ ಅಥವಾ ಉತ್ತರ ದಿಕ್ಕಿಗೆ ಮಾರಿ ಮಾಡಿ ಕುಂತು ಈ ಸಂಕಲ್ಪ ಮಾಡ್ಬೇಕು.
ಹ್ಞೂ
ಇದನ್ನು ಹೇಳ ಅನು ಮನಸ್ಸಿನಾಗ ಅನ್ಬೇಕಿದನ್ನು,
ಹ್ಞೂ ಹ್ಞೂ ಹ್ಞೂ
ನನ್ನಿಂದ ಸೂಕ್ಷ್ಮ ಶರೀರಯಾನ ಸಾಧ್ಯ ಅಥವಾ ನಾನು ಸೂಕ್ಷ್ಮ ಶರೀರಯಾನ ಮಾಡ್ತೀನಿ ಮಾಡ್ತೀನಿ ಅಂದ್ರೆ ಭವಿಷ್ಯತ್ ಕಾಲ ಆತು.
ಹ್ಞೂ ಹ್ಞೂ ಹೌದು.
ಮಾಡುತ್ತಿದ್ದೇನೆ ಅಂತ ಹೇಳಿದ್ರು ನಡಿತೈತೆ ಅಥವಾ ಸಾಧ್ಯ ಅಂದ್ರೂ ನಡಿತೈತೆ.
ಓಕೆ, ಈ ಪ್ರೆಸೆಂಟ್. ಹಾಂ.
ಇದನ್ನು ವರ್ತಮಾನ ಕಾಲದೊಳಗೆ ಇರುವಂಥ ವಾಕ್ಯ ಅಂದ್ರೆ ಆ ಕಾರ್ಯ ನನ್ನಿಂದ ಆಗೈತಿ ಅನ್ನೋ ಸಂಕಲ್ಪ ಬರ್ಬೇಕದು.
ಹ್ಞೂ ಹ್ಞೂ
ಆಗಕತ್ತೈತಿ ಅಂತ ಅನ್ನುವಂಥ ಸಂಕಲ್ಪ ಬರ್ಬೇಕು. ಆಗುತ್ತದೆ ಅಂತಂದ್ರೆ ಮತ್ತೆ ಭವಿಷ್ಯತ್ತು ಆಗ್ತದೆ. ಭಾಳ ಎಚ್ಚರಿಕೆಯಿಂದ ಮಾಡ್ಬೇಕು ಇವನ್ನ ಸಂಕಲ್ಪನ.
ಮುಂದೆ ಯಾವಾಗ ನೆಕ್ಸ್ಟ್. ಓಕೆ.
ಇದನ್ನ ಎಷ್ಟು ಮಾಡಿ ಅದು ಯಾವ್ದಾರ ಪಿರಾಮಿಡ್ ಇರ್ತಾವಲ್ಲ, ಪಿರಾಮಿಡ್ನೊಳಗೆ ಕುಂತು ಮಾಡಿದ್ರೆ ಸಂಕಲ್ಪ ಶಕ್ತಿ ಹೆಚ್ಚಾಗತ್ತೆ, ತಾಕತ್ತು ಹೆಚ್ಚಾಗತ್ತೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಯಾವ್ದಾರ ಗುಡಿ ಗೋಪುರ ಇರ್ತಾವಲ್ಲ, ಅಲ್ಲಿ ಕುಂತು ಮಾಡಿದ್ರೆ ಅದಕ್ಕೆ ಶಕ್ತಿ ಹೆಚ್ಚಾಗತ್ತೆ. ಗೋಪುರ ಅಂದ್ರೆ ಅವು ಒಂದು ರೀತಿ ಪಿರಾಮಿಡ.
ಹೌದು.
ಎಲ್ಲೆಲ್ಲಿ ಗೋಪುರ ಅದಾವು, ಯಾವ ಯಾವ ಧರ್ಮದಾಗ ಅದಾವು ಗೋಪುರ, ಎಲ್ಲವು ಪಿರಾಮಿಡ್ ಅವು.
ಹ್ಞೂ
ವಿಶ್ವಶಕ್ತಿ ಎಳ್ಕೊಳಕಂತ ಅವ್ನು ಕಟ್ಟಿರ್ತಾರೆ.
ಹ್ಞೂ
ಮತ್ತು ಇದನ್ನು ಯಾವ್ದಾರ ಬನ್ನಿ ಗಿಡ ಅಥವಾ ಕೆಲವೊಂದಿಷ್ಟು ವಿಶೇಷ ಗಿಡಗಳು ಬರ್ತಾವಲ್ಲ, ಅಂತಲ್ಲಿ ಕುಂತು ಮಾಡಿದ್ರೆ ಸಂಗ ಅದಕ್ಕೆ ಶಕ್ತಿ ಹೆಚ್ಚಾಗತ್ತೆ.
ಹ್ಞೂ ಹ್ಞೂ
ಅಂತರ್ ಮನಸ್ಸಿಗೆ ಆರ್ಡ್ರ್ ಕೊಡೋದು ಇದು.
ಹ್ಞೂ
ನಮ್ಮ ಅಂತರ್ ಮನಸ್ಸನ್ನು ಮೊದಲೇ ತಯಾರಿ ಮಾಡೋದು.
ಹ್ಞೂ.
ಇದನ್ನು ತಯಾರಿ ಮಾಡೋದ್ರಿಂದ ಆ ಪ್ರಯಾಣ ಮಾಡೋಕೆ ಇನ್ನೂ ಅನುಕೂಲ ಆಕೈತಿ ಅಂತ.